ಆ ಧೃತರಾಷ್ಟ್ರನ ಮಗ, ಕರ್ಣನ ಗೆಳೆಯ, 11 ಅಕ್ಷೋಹಿಣಿ ಸೈನ್ಯದ ಒಡೆಯ, ವಂಚನೆಯಿಂದ ಏರ್ಪಡಿಸಿದ ಜೂಜಾಟದಲ್ಲಿ ಪಾಂಡವರನ್ನು ಅನಾಥರನ್ನಾಗಿ ಮಾಡಿದವ, ದ್ರೌಪದಿಯ ಸೀರೆಯನ್ನೂ ಸಿರಿಮುಡಿಯನ್ನೂ ತುಡುಕಿದ, ಈಗ ದುಃಖದ ಧಗೆಯಲ್ಲಿ ಬೆಂದಿರುವ ಆ ನಿಮ್ಮ ರಾಜ ತಿಲಕ, ರಾಜಾಧಿರಾಜ ಎಲ್ಲಿದ್ದಾನೆ ಹೇಳಿ? ಆ ಕುರುಕುಲ ಸರ್ವನಾಶಕ ಭೀಮಸೇನ ಬಂದಿದ್ದೇನೆ. ಅಲ್ಲೇ ಭೀಮನ ಧ್ವನಿ ಕೇಳಿ ಗಾಂಧಾರಿ ಗಾಬರಿಗೊಳ್ಳುತ್ತಾಳೆ. ಮತ್ತೆ ಭೀಮನು, ರಾಜ ಧೃತರಾಷ್ಟ್ರ ಕೇಳು, ತಾಯಿ ಗಾಂಧಾರಿ ಕೇಳು, ಕೊಂದೆ ನಿಮ್ಮ ಮಕ್ಕಳು 100 ಜನರನ್ನ ಈ ಗದಾ ಪ್ರಹಾರದಿಂದ. ದುಶಾಸನನ ಎದೆಯಲ್ಲಿ ಮಾಡಿದ ಗಾಯದಿಂದ ರಕ್ತವನ್ನು ನೀರಿನಂತೆ ಚೆಲ್ಲಿ ನನ್ನ ಕೋಪದ ಬೆಂಕಿಯನ್ನ ತಣ್ಣಗೆ ಮಾಡಿಕೊಂಡಿದ್ದಾಯಿತು. ಇನ್ನು ದುರಂಕಾರಿಯಾಗಿ ಕೋಪಿಸಿಕೊಂಡು 100 ಅಪರಾಧಗಳನ್ನು ಮಾಡಿರುವ ಆ ದುರ್ಯೋಧನನ್ನ ನುಂಗಲು ಬಂದಿದ್ದೇನೆ ಈಗ. ಗಾಂಧಾರಿ ಭೀಮನಿಗೆ ಮಗನನ್ನು ಕೊಲ್ಲಬೇಡ ಎಂದು ಕೇಳಿಕೊಳ್ಳುತ್ತಾಳೆ. ಅಯ್ಯೋ, ಅಷ್ಟು ಜನ ಮಕ್ಕಳ ದುಃಖವನ್ನ ಅನುಭವಿಸಿಯೂ ಹೋಗದಲ್ಲ ನಮ್ಮ ಪ್ರಾಣ. ಎಲೆ ಭೀಮ, ನಮಗೆ ಇದೊಂದು ಉಪಕಾರ ಮಾಡು, ಮೊದಲು ನಮ್ಮನ್ನು ನುಂಗು, ಆಮೇಲೆ ನನ್ನ ಮಗನನ್ನು ತಿಂದುಕೋ ಎನ್ನುತ್ತಾಳೆ. ನಾನು ಕುರುಕುಲವನ್ನ ತಿನ್ನುವ ಹುಲಿ, ನಿಮ್ಮ ಮಗನನ್ನು ಕೊಲ್ಲ ಬಂದ ಕಿರಾತಕ ಎನ್ನುತ್ತಾನೆ ಭೀಮ. ಆಗಲೇ ಅಲ್ಲಿಗೆ ಬಂದ ಕಿರಾತಕರಿಬ್ಬರು ವೈಶಂಪಾಯನ ಸರೋವರ ತಡಿಯಲ್ಲಿ ಕಂಡ ಹೆಜ್ಜೆಗಳ ವಿಚಾರ ಭೀಮನಿಗೆ ತಿಳಿಸುತ್ತಾರೆ. ಭೀಮನಿಂದ ವಿಷಯ ತಿಳಿದ ಕೃಷ್ಣನು ಪಾಂಡವರು ವೈಶಂಪಾಯನ ಸರೋವರವನ್ನು ಸುತ್ತುವರಿಯುತ್ತಾರೆ.